ಸರ್, ಸೂರತ್ನಲ್ಲಿ ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್, ಒಂದ್ ನಿಮಿಷ.
ಸ್ವಲ್ಪ ಸ್ವಲ್ಪ ಅದು ಹೇಳು.
ತಾಳ್ ತಾಳ್.
ಅದು ಮುಂದೆ ಮಾಡಿ.
ಹಾಂ, ಸಿ, ಜನಗಳು ಕೊಡ್ತಕ್ಕಂಥ ತೀರ್ಪು ಅಂತಿಮ.
ಜನರು
ನನಗೆ ನಾನು ಅಂದ್ಕೊಂಡಿದ್ದೀನಿ, ಜನಗಳ ಮೇಲೆ ನಮ್ಮ 5 ಗ್ಯಾರಂಟಿಗಳು ಮತ್ತು ನುಡಿದಂತೆ ನಡೆದಿರ್ತಕ್ಕಂಥದ್ದು ಅದು ಜನಗಳ ಮೇಲೆ ಇಂಪ್ಯಾಕ್ಟ್ ಆಗಿದೆ, ಪರಿಣಾಮ ಆಗಿದೆ. ಅದರಿಂದ ನಮ್ಮ ಪರವಾಗಿ ಜನ ಆಶೀರ್ವಾದ ಮಾಡ್ತಾರೆ ನಮ್ಮ ಅಭ್ಯರ್ಥಿಗಳಿಗೆ ಅಂತಕ್ಕಂಥ ವಿಶ್ವಾಸ ಇದೆ. ಮತ್ತು ಕಾಂಗ್ರೆಸ್ ಬಗ್ಗೆ ವಿಶ್ವಾಸ ಬಂದಿದೆ, ನಂಬಿಕೆ ಬಂದಿದೆ.
ಸರ್, ಸೂರತ್ನಲ್ಲಿ ಏನಾಯ್ತಪ್ಪ ಅಂತ ಒಂದ್ ನಿಮಿಷ.
ನನ್ನ ಕ್ವಶನ್ಗೆ ಉತ್ತರ ಅಲ್ಲ ಸರ್ ಅದು. ನನ್ನ ಕ್ವಶನ್ಗೆ ಉತ್ತರ ಅಲ್ಲ ಅದು. ಈಗೇನು ಎಲೆಕ್ಷನ್ ರಿಸಲ್ಟ್ ಬರ್ತದೆ, ಅದು ಇಂಡಿಕೇಶನ್ ನೀವೇನಾದರೂ ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು ಅಂತ ಆ ಥರ ಏನಾದರೂ ಮಾಡ್ತೀರಾ ಎಲೆಕ್ಷನ್ ರಿಸಲ್ಟ್
ರಿಸಲ್ಟ್ ಬರಲಿ, ರಿಸಲ್ಟ್ ಬರಲಿ,
ಅಲ್ಲ, ಈಗ ನಾವು ಏನು ಜನಗಳಿಗೆ ಮಾತು ಕೊಟ್ಟಿದ್ದೋ ಅವೆಲ್ಲ ನಡ್ಕೊಂಡಿದ್ದೀವಿ ಅಲ್ವಾ? ಜನಗಳು ಏನು ತೀರ್ಪು ಕೊಡ್ತಾರೆ, ಈಗ ಜನಗಳು ಅವರ ವಿವೇಚನೆ ಇದೆಯಲ್ಲ, ಆ ವಿವೇಚನೆ ಮೇಲೆ ತೀರ್ಪು ಕೊಡ್ತಾರೆ ಜನಗಳು. ನಮ್ಮ ಮಾತುಗಳನ್ನು ಕೂಡ ಗಮನಕ್ಕೆ ತಗೋತಾರೆ, ಅವ್ರ ಮಾತುಗಳನ್ನು ಕೂಡ ಗಮನಕ್ಕೆ ತಗೋತಾರೆ. ಅಂತಿಮವಾಗಿ ಅವ್ರು ಏನು ತೀರ್ಪು ಕೊಡ್ತಾರೆ ಅದು ಅಂತಿಮ ಆಗ್ತದೆ.
ನೋಡೋಣ ಆಮೇಲೆ ಬರಲಿ.
ಸರ್, ಸೂರತ್ನಲ್ಲಿ ಏನಾಯ್ತಪ್ಪ ಅಂತಾರೆ, ಫಸ್ಟ್ ಒಂದು elected person from the BJP without against party, ಅವಿರೋಧವಾಗಿ ಸೂರತ್ನಲ್ಲಿ, ಗುಜರಾತ್ ಸೂರತ್ನಲ್ಲಿ
ಅವನಿಗೆ ಉಚ್ಚಾಟನೆ ಮಾಡಿದ್ದಾರೆ.
ಗುಜರಾತ್ ಅವ್ರಿಗೆ ಅದಕ್ಕೆ ಕ್ಯಾಂಡಿಡೇಟ್, ನಮ್ಮ ಕ್ಯಾಂಡಿಡೇಟು ಅವರು
ಅವರು ಹಾಕಿದ್ದೆಲ್ಲರೂ ವಾಪಸ್ ತಗೊಂಡ್ರು.
ಖರೀದಿ ಮಾಡಿ
ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂತ ಅನಿಸುತ್ತೆ. That is what I feel. ಅದ್ರ ಮೇಲೆ ಆ ಅಭ್ಯರ್ಥಿನೇ ವಿಡ್ರಾ ಮಾಡ್ಕೊಬಿಟ್ರಲ್ಲ ಅಭ್ಯರ್ಥಿ, ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಂಡಿದ್ದೀವಿ.
ಉಚ್ಚಾಟನೆ ಮಾಡಿ.
ಸರ್, ಇನ್ನೊಂದು ಆಗ್ತಾ ಇದೆ, ಸೂರತ್, ಗುಜರಾತ್ ಅಂಡ್ ಮಧ್ಯಪ್ರದೇಶ ದಲ್ಲಿ ಈ ನಮ್ಮ ಕ್ಷತ್ರಿಯ ಸಮಾಜದ ವಿರುದ್ಧ ಸೂರತ್ದಿಂದ ರೂಪಾಲ ಅಂತಕ್ಕಂಥ ಸೆಂಟ್ರಲ್ ಮಂತ್ರಿ ಒಂದು ಸ್ಟೇಟ್ಮೆಂಟ್ ಕೊಟ್ಟ, ಅದು till today it is burning in Surat, Rajasthan, Gujarat.
Rajput Against ಕೊಟ್ಟಿದ್ದವ, ರಜಪೂತ್ರ ಅಗೇನ್ಸ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದ BJP candidate, ಅದು ಇಂಪ್ಯಾಕ್ಟ್ ಆಗ್ತಾ ಇದೆ ಅಂತ ಹೇಳ್ತಾರೆ.
ಇಲ್ಲ, ಅವೆಲ್ಲ ಈಗ ಜನಗಳು ನಾವು ದಡ್ಡರು ಅಂತ ತಿಳ್ಕೊಂಡಿದ್ರೆ ಮತದಾರರನ್ನು ನಾವು ದಡ್ಡರು ಅಷ್ಟೇ,
ವಿರೋಧಿ.
ಲಾಸ್ಟ್
ಗೊತ್ತಾಯ್ತಾ? ಅವರು ಭಾಳ ಬುದ್ಧಿವಂತರಿದ್ದಾರೆ ಮತ್ತು ರಾಜಕೀಯವಾಗಿ ಪ್ರಬುದ್ಧರಿದ್ದಾರೆ. ಹಾಗಾಗಿ ಅವರು ಎಲ್ಲ ಕಾಲದಲ್ಲೂ ನೋಡ್ಕೊಬರ್ರಿ ನೀವು, ಜನ ಭಾಳ ಬುದ್ಧಿವಂತಿಕೆಯಿಂದ ಓಟ್ ಹಾಕ್ತಾರೆ.
ಸರ್, ಅಸ್ಸಾಂ ಸಿಎಂ ಅವರು ಹೇಳ್ತಾರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋಲುತ್ತೆ, ಸಿದ್ದರಾಮಯ್ಯ ಮತ್ತೆ DK Shivakumar ಅವರ ಶೀತಲ ಸಮರ ಕಾಂಗ್ರೆಸ್ ಹೀನಾಯವಾಗಿ ಸೋಲುತ್ತೆ. ಮತ್ತೊಂದ್ ಕಡೆ ನೇಹಾ ಹತ್ಯೆ ಕೇಸ್, ಮುಸ್ಲಿಂ ಮೀಸಲಾತಿ ವಿಚಾರ, ಇದು ಕಾಂಗ್ರೆಸ್ ಮುಳುವಾಗುತ್ತೆ ಅಂತ ಅಸ್ಸಾಂ ಸಿಎಂ ಅವರು ಹೇಳಿರೋದು.
ಯಾರು?
ಅವ್ರಿಗೆ Assam.
Assam CM.
ಈಗ ಅಸ್ಸಾಂ CM ಹೇಳೋದನ್ನ ನೀವು ಕೇಳ್ತಿರಲ್ರಿ ಪ್ರಶ್ನೆನ.
ಅಲ್ಲ, ರಿಪಬ್ಲಿಕ್ ಸಂದರ್ಶನದಲ್ಲಿ ಹೇಳಿದ್ರು.
ಅದಾಯ್ತು, ನೀವು ಹೇಳಿ, ನೀವೇನು ಯಾವ
ಆಯ್ತು ರೀ, ರಿಪಬ್ಲಿಕ್ ಈಗ ಸಂದರ್ಶನದಲ್ಲಿ ಹೇಳಿದ್ದಾರೆ ಅಂತಂದ್ರೆ ಅಸ್ಸಾಂ ಮುಖ್ಯಮಂತ್ರಿ ಅವರು ಕರ್ನಾಟಕದ ಬಗ್ಗೆ ಅವರು ಜ್ಞಾನ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ.
ಅವ್ರಿಗೇನು ಗೊತ್ತು?
ಅವ್ರಿಗೆ ತಿಳ್ಕೊಂಡಿದ್ದಾರೋ ವಿಚಾರ ತಿಳ್ಕೊಂಡಿದ್ದಾರೋ ಇಲ್ಲೋ ಗೊತ್ತಿಲ್ಲ. ನನಗೂ DK Shivakumarಗೂ ಯಾವ ಶೀತಲ ಸಮರನೂ ಇಲ್ಲ.
ಅವ್ರಿಗೆ ಯಾಕೆ ಉತ್ತರ ಕೊಡ್ಬೇಕು ನಾವು ಸರ್?
ಸರ್, ಇವತ್ತು ನಿಮ್ ಕಾಂಗ್ರೆಸ್ ನಾಯಕನ ಕಾರ್ನಲ್ಲಿ 2 ಕೋಟಿ ಹಣ ಸೀಸ್ ಆಗಿದೆ.
ಸರ್, ಸರ್, ಮುಂದುವರ್ಸಿ ಸರ್. ಸರ್, ಒಂದೇ ನಿಮಿಷ ಅದು ಸರ್, ಅದು ಒಂಚೂರು
ಆ
ಕಾಂಗ್ರೆಸ್
ಮುಂದುವರ್ಸಿ ಸರ್. ಅಸ್ಸಾಂ ಸಿಎಂ.
ಏ ಇಲ್ಲ ಇಲ್ಲ ಸರ್, ಅದೇ ಅಸ್ಸಾಂದು ತಗೊಂಡು ಇಲ್ಲೇನು ಮಾಡೋದು?
ಇಲ್ಲ, ಒಂದೇ ಯಾಕಂದೇನಿಲ್ಲ, ಯಾವ
ಏನ್ ನೋಡ್ರಿ, ಅಸ್ಸಾಂ ಚೀಫ್ ಮಿನಿಸ್ಟರ್ ಅವರು ಹೇಳಿರೋದು.
ಬಿಡಿ ಸರ್ ಅದು.
ಅವರು ಈ ದೇಶದ ಪ್ರಧಾನಮಂತ್ರಿನೂ ಅಲ್ಲ, ಈ ದೇಶದ ಅಧ್ಯಕ್ಷರು ಅಲ್ಲ, BJP ಅಧ್ಯಕ್ಷರು ಅಲ್ಲ, ಕರ್ನಾಟಕದ ವಿರೋಧ ಪಕ್ಷದ ನಾಯಕರು ಅಲ್ಲ, ಮತ್ತೆ BJP ಅಧ್ಯಕ್ಷರು ಅಲ್ಲ ಅವರು.
ಅದಕ್ಕೇನು ಸಂಬಂಧ ಇಲ್ಲ. ಏನು ಯಾವ.